ಯುವಕ. ನಾನು ನಮ್ಮ ವಾಸುದೇವ್ ರೆಡ್ಡಿ ಬಗ್ಗೆ ಒಂದೇ ಒಂದೇ ಒಂದು ಸಣ್ಣ ಅಸಮಾಧಾನ ಇತ್ತು. ಅದೇನಪ್ಪ ಅಂದರೆ, ರೈಟ್ ಪರ್ಸನ್, ಪಾರ್ಟಿ ರಾಂಗ್ ಅಲ್ಲ, ಅದಕ್ಕೆ ಇವಾಗ ಭವಿಷ್ಯತ್ತಿಲ್ಲ. ಸಿಕ್ಕಿದಾಗೆಲ್ಲ ಸರಿಯಪ್ಪ, ನಿನಗೆಲ್ಲ ಅರ್ಹತೆ ಇದೆ, ಆದರೆ ನಿನ್ನ ಆ ರಾಜಕೀಯದಲ್ಲಿ ನಿನ್ನ ಸಿ ಪಿ ಎಂ ಪಕ್ಷದಲ್ಲಿ ನಿನ್ನ ಯಾವಾಗ ಬೆಳೆಯೋದು? ಮೊದಲಿಂದ ಅದು ಅದರ ಒಂದು ಗ್ರಾಫ್ ಏನಿದೆ ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ನಿನಗೆಲ್ಲ ಅರ್ಹತೆ ಇದೆ, ನೀನು ನಾನು ಎಲ್ಲರೂ ಬೇಕಾದ್ರೆ ಇಲ್ಲಿ ಎಲ್ರಿಗಿಂತ ತುಂಬ ಚಿಕ್ಕ ವಯಸ್ಸಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲ ಚಳವಳಿಯಲ್ಲಿ ಭಾಗವಹಿಸ ಭಾಗವಹಿಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ನೀನು. ನಿನಗೆಲ್ಲ ಅರ್ಹತೆ ಇದೆ, ನೀನು ರಾಜಕೀಯವಾಗಿ ತುಂಬ ಒಳ್ಳೆಯ ಒಂದು ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ನಮ್ಮ ಪ್ರೋತ್ಸಾಹನೂ ಇರುತ್ತೆ. ನೀನು ಗೆದ್ದಿರ್ತಕ್ಕಂಥದ್ದು ನಮ್ಮ ಮುಖ್ಯವಾಗಿ ನಮ್ಮ ವಾಸುದೇವ್ ರೆಡ್ಡಿ ಜಿಲ್ಲಾ ಜಿಲ್ಲೆ ಮಟ್ಟದಲ್ಲಿ ಮೊದಲು ಕಮ್ಯುನಿಸ್ಟ್ ಪಕ್ಷದಲ್ಲಿದ್ದಂಥ ಎಸ್ ಎಫ್ ಐ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಕಾಂಗ್ರೆಸ್ಸಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಒಂದು ಏಳ್ನೂರು ಏಳ್ನೂರ ಐವತ್ತು ಮತ ಹಿಂದೆ ಬಿದ್ದು ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ಅದೇನು ಸಣ್ಣ ವಿಷಯನಾ? ಡಿಸ್ಟಿಕಲ್ಲಿ ಈ ಥರ ನೀವು ಆಯ್ಕೆಯಾಗಿರೋದಕ್ಕೆ ಇಂಥ ವ್ಯಕ್ತಿಗಳು ಮುಂದೆ ಬಂದಾಗ ನಮ್ಮೆಲ್ಲರ ಜವಾಬ್ದಾರಿ ಏನು ಅಂದರೆ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ಅವರನ್ನು ನಾವು ಆಹ್ವಾನಿಸಬೇಕು, ಪ್ರೋತ್ಸಾಹ ಕೊಡಬೇಕು. ಒಳ್ಳೆಯ ಒಂದು ವಾಗ್ಮಿಯಾಗಿದ್ದಾರೆ, ನ್ಯಾಯವಾದಿಗಳಾಗಿದ್ದಾರೆ, ರಾಜಕೀಯದಲ್ಲಿ ನಿಮಗೆ ಒಳ್ಳೆ ಭವಿಷ್ಯತ್ತು ಇದೆ ಅಂತ ನಾನು ಭಾವಿಸುತ್ತೇನೆ. ಆ ಒಂದು ರಾಜಕೀಯ ಭವಿಷ್ಯತ್ತು ಚೆನ್ನಾಗಿ ಬರಲಿ ಅಂತ ಆಶಿಸುತ್ತಾ, ದೇವರಲ್ಲಿ ಪ್ರಾರ್ಥಿಸುತ್ತಾ, ನಿಮಗೆ ನನ್ನ ನನಗೆ ನನ್ನ ನಿಮ್ಮನ್ನು ಅಬ್ಸರ್ವ್ ಮಾಡಿರೋ ಇದರಲ್ಲಿ ಒಳ್ಳೆಯ ರಾಜಕೀಯ ಒಂದು ಪ್ರಜ್ಞೆ ಇದೆ, ಅವೇರ್ನೆಸ್ ಇದೆ. ಕರೆಂಟ್ ಅಫೇರ್ಸಿಂದ ಹಿಡಿದು ಪ್ರತಿಯೊಂದು ನಾನು ನಿಮ್ಮ ಒಂದು ಇದನ್ನು ನಾನು ಇದು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದವ್ರನ್ನ ನೀವು ಅವರ ಸಹ ಇದು ಒಂದು ಪ್ರೋತ್ಸಾಹ ತಗೊಂಡು ನಿಮ್ಮ ಜೊತೆಗೂಡಿಸಿ ಒಳ್ಳೆ ಮಟ್ಟದಲ್ಲಿ ಎತ್ತರಕ್ಕೆ ರಾಜಕೀಯದಲ್ಲಿ ನೀವು ಬೆಳಿಬೇಕು ಅಂತ ಹಾರೈಸುತ್ತಾ, ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ನೀವು ತುಂಬ ಅರ್ಹರು ಅಂತ ನಾನು ಭಾವಿಸುತ್ತಾ, ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ನಾನು ಅಭಿನಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
హరిత హరిత
మళ్ళీ పట్టుకోండి
డౌన్ అయిపోయింది
లైటింగ్ లేదు కదా.
నువ్వు కనపడతాలే పొడవు.
వచ్చేదే రెండు గంటలు లేట్గా చెవులో ఫోన్ పెట్టుకున్నాను.
ఇంకా ఇంకా ఎవరున్నారా? మోనన్నా ఇట్లా రండి, అట్లే అందరూ రండి.
కలర్ పెట్టప్ప.